ಅಲ್ಲಿರುವ ಶ್ರೀ ಮುಕ್ತನಾಥೇಶ್ವರ ಸ್ವಾಮಿ ಟೆಂಪಲ್ಲು ಇದು. ಪ್ರತಿ ವರ್ಷದಂತೆ ಈ ಸತಿ ಶಿವರಾತ್ರಿ ಹಬ್ಬವನ್ನು ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ದೀವಿ. ಮೊದಲನೇದಾಗಿ ಬೆಳಗ್ಗೆ ಅಭಿಷೇಕ ಆಗೈತೆ. ಅದೇ ರೀತಿ ದೇವರಿಗೆ ಅಲಂಕಾರ, ಇದು ನಾಗಪುಷ್ಪ ಅಲಂಕಾರ. ಇದು ನಮ್ಮ ನಾವು ನೋಡ್ತಾ ಇರೋದು ಇದೇ ಮೊದಲು. ಆಮೇಲೆ ಪ್ರತಿ ವರ್ಷವೂ ಬೇರೆ ಬೇರೆ ಥರ ಅಲಂಕಾರ ಮಾಡ್ತೀವಿ ನಾವು ಪ್ರತಿ ಶಿವರಾತ್ರಿಗೂ. ಅದೇ ರೀತಿ ಈ ದಿನ ಅಭಿಷೇಕ ಆದಮೇಲೆ ಅಲಂಕಾರ, ಆಮೇಲೆ ಪ- ಪ್ರಸಾದ ವಿನಿಯೋಗ ಐತೆ. ಬೆಳಗ್ಗೆಯಿಂದನೂ ಸುಮಾರು ಒಂದು ನಲ್ವತ್ತು ಸಾವಿರ ಜನಕ್ಕೆ ಪ್ರಸಾದ ವಿನಿಯೋಗ ಐತೆ. ಅದಾದಮೇಲೆ ಸಂಜೆ ಇವಾಗ ಭರತನಾಟ್ಯ, ಅದಾದಮೇಲೆ ಹರಿಕತೆ, ಹರಿಕತೆ ಆದಮೇಲೆ ಜಾಗರಣೆ, ಆಮೇಲೆ ನಿರಂತರವಾಗಿ ಬೆಳಗ್ಗೆವರೆಗೂ ಅಭಿಷೇಕ ಐತೆ. ಹಾಲಿನ ಅಭಿಷೇಕ, ಆ, ಇದು ಎಳ್ನೀರು ಅಭಿಷೇಕ ಶಿವನಿಗೆ ಬೆಳಗ್ಗೆವರೆಗೂ, ಅಂದರೆ ಒಂಬತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆವರೆಗೂ ಅಭಿಷೇಕ ಮಾಡ್ತೀವಿ. ಅದಾದಮೇಲೆ ಮಹಾಮಂಗಳಾರತಿ, ಇದು ಅಲಂಕಾರ, ಆ, ಪೂಜೆ, ನಂತರ ಇದ್ರದ್ದು ಆ, ಹೋಮ ಇದೆ. ಅದಾದಮೇಲೆ ಸುಮಾರು ಇಪ್ಪತ್ತು ಸಾವಿರ ಜನಕ್ಕೆ, ಹದಿನೈದರಿಂದ ಇಪ್ಪತ್ತು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಯಾಕೆಂದರೆ ಇವತ್ತು ಶಿವರಾತ್ರಿ ಅಲ್ವಾ, ಉಪವಾಸ ಇರ್ತಾರೆ. ನಾಳೆ ಅದು ಉಪವಾಸ ಮಾಡೋರೆಲ್ಲ ನಾಳೆ ಬಂದು ಊಟ ಮಾಡೋಕ್ಕೋಸ್ಕರ ನಾಳೆ ಅನ್ನದಾಸೋಹ ಸುಮಾರು ಒಂದು ಇಪ್ಪತ್ತು ಸಾವಿರ ಜನಕ್ಕೆ ಆ, ಊಟದ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಇವರು ಶಾಸಕರಾದ ಶ್ರೀನಿವಾಸ ಶ್ರೀನಿವಾಸಯ್ಯವರು ಮತ್ತು ಕಾಂತಣ್ಣರು ಬಂದು ಆ, ಮುಗಿ ಸಮುದಾಯ ಭವನ, ಮುಕ್ತಿನಾಥೇಶ್ವರ ಸಮುದಾಯ ಭವನನ ಉದ್ಘಾಟನೆ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರು ಮೂಲ ನಮ್ಮ ಬಿ ಎಮ್ ಎಲ್ ಕೃಷ್ಣಣ್ಣವರು, ಅದಾದಮೇಲೆ ನಮ್ಮ ಅಣ್ಣ ವೆಂಕಟೇಗೌಡರು. ಅವರು ಹಾಕ್ಕೊಟ್ಟ ಹಾದಿಯಲ್ಲೇ ಇವತ್ತು ದೇವಸ್ಥಾನ ಅಭಿವೃದ್ಧಿ ಹೊಂದೈತೆ ಅಂತ ಹೇಳೋಕ್ಕೆ ಹೆಮ್ಮೆ ಪಡ್ತಾ ಇದ್ದೀವಿ. ಇದು ಸುಮಾರು ಬೆಳಗಿಂದ ನನ್ನ ತಿಳಿದ ಮಟ್ಟಿಗೆ ಒಂದು ಸಂಜೆ ವರ್ಷ ವರ್ಷಕ್ಕೂ ಒಂದು ನಲ್ವತ್ತು ಸಾವಿರ ಜನವರೆಗೂ ದರ್ಶನ ಮಾಡಿದ್ರು. ಈ ಸತಿ ಇನ್ನೂ ಅದಕ್ಕಿಂತ ಜನ ಜಾಸ್ತಿ ಆಗ್ತಾರೆ. ನಾಳೆನೂ ಜನ ಊ ಜ ಜಾಸ್ತಿ ಇದ್ದಾರೆ. ಅದಕ್ಕೆ ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಯಾವುದೇ ಭಕ್ತಾದಿಗಳಿಗೂ ತೊಂದರೆ ಆಗಬಾರ್ದು, ಸಂತೋಷವಾಗಿ ಬರಬೇಕು, ಆರಾಮಾಗಿ ದರ್ಶನ ಮಾಡ್ಕೊಬೇಕು. ಅವ್ರಿಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಬೆಳಗಿಂದನೂ ಅಷ್ಟೇ ಕಬ್ಬಿನ ಹಾಲು ವ್ಯವಸ್ಥೆ ಮಾಡಿದ ಭಕ್ತಿ ಬರೋ ಭಕ್ತಿಗಳಿಗೆ ಆ, ನೀರಿನ ವ್ಯವಸ್ಥೆ, ನೆರಳಿನ ವ್ಯವಸ್ಥೆ ಎಲ್ಲನೂ, ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಎಲ್ಲ ನೀಟಾಗೆಲ್ಲ ಮಾಡಿ ಅವ್ರಿಗೂ ತೊಂದರೆ ಆಗಬಾರ್ದು ಅಂತ ಹೇಳಿ ಕೇಳ್ಕೊಂಡು ಎಲ್ಲ ಬಂದಾಗ ಏನಿಲ್ಲ, ಶಿವ ಮುಕ್ತನಾಥೇಶ್ವರ ಅದು ದೇವಸ್ಥಾನನೇ ಅದು ಹಂಗೆ. ಏನೇ ಎಷ್ಟೇ ಜನ ಬಂದ್ರೂ ಅದು ನಾವು ನಿಭಾಯಿಸುವಷ್ಟು ಶಕ್ತಿ ಕೊಟ್ಟ.